ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರಗಳು ಕೇಂದ್ರವಾಗಿ ಪರಿವರ್ತನೆಯಾಗಬೇಕಾದರೆ ಅಮೂಲ್ಯವಾದಂಥ ಸಮಾಜಮುಖಿ ಕಾರ್ಯಕ್ರಮವನ್ನು ಎಚ್ಚೆತ್ತು ನಡೆಯಬೇಕೆಂದು ಸಿದ್ದರಾಮೇಶ್ವರ ಮಠದ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಯಲಬುರ್ಗಾ ಪಟ್ಟಣದ ಬಸವ ಜಯಂತಿ ಪ್ರಯುಕ್ತವಾಗಿ ಇಂದು ಶ್ರೀ ಮಗ್ಗಿಬಸವೇಶ್ವರ ಜಾತ್ರಾ ಅಂಗವಾಗಿ ಉಚಿತವಾಗಿ ಹದಿಮೂರು ಜೋಡಿ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ಮಾತನಾಡಿದರು. ಸಾಮೂಹಿಕ ಯೋಗ ಸಮಾಜದಲ್ಲಿ ಶಾಂತಿ, ನೆಮ್ಮದಿ ಬದುಕು ಕಂಡುಕೊಳ್ಳುವುದು ಜೊತೆಗೆ ಪರಸ್ಪರ ಪ್ರೀತಿ, ವಿಶ್ವಾಸ ಆರ್ಜಿಸುತ್ತದೆ. ಅಂದಾಗ ಮಾತ್ರ ಜೀವನ ಸುಖ, ಶಾಂತಿ, ನೆಮ್ಮದಿ ಕಾಣಲು ಸಾಧ್ಯ ಎಂದರು. ಯಲಬುರ್ಗಾ ಪಟ್ಟಣ ಶ್ರೀ ಮುರುಡಿ ಮಠದ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯಗಳು ಮಾತನಾಡಿ, ಇಂದಿನ ದಿನಮಾನಗಳು ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳು ಮದುವೆಗೆ ಕಡ್ಡಿನ ಕಂಬಳಿಯಂತೆ ಉಳ್ಳವರು ಸಾಮೂಹಿಕ ವಿವಾಹದಂತೆ ಸತ್ಕಾರ್ಯಕ್ಕೆ ಮುಂದಾಗಿ ಬಡವ, ಶ್ರೀಮಂತ, ಮೇಲು ಕೀಳು ಎನ್ನದೆ ಎಲ್ಲರೂ ಒಂದೇ ಎನ್ನುವ ಭಾವನೆಯೊಂದಿಗೆ ನಡೆಸುವ ಎಲ್ಲ ಸತ್ಕಾರ್ಯಗಳಿಗೆ ಜಯ ಖಂಡಿತ. ಇಂಥ ಸಾಮಾಜಿಕ ಕಳಕಳಿಯಿಂದ ನಡೆಯುವ ಧರ್ಮ ಕಾರ್ಯಗಳಿಗೆ ಭಗವಂತನಿಗೆ ಇಷ್ಟ. ಜೊತೆಗೆ ಸಮಾಜವನ್ನು ಈಗಲೂ ಕಾಡುತ್ತಿರುವ ವರದಕ್ಷಿಣೆ ನಿರ್ಮೂಲನೆ ಎಲ್ಲರೂ ಸಂಕಲ್ಪ ತೊಡಬೇಕು ಎಂದರು. ಸಮಾಜದಲ್ಲಿ ಆರ್ಥಿಕ ಅವರಿಂದ ಬರುತ್ತಿರುವ ಹಿತ ಕಾಯಲು ಹಾಗೂ ನೆಮ್ಮದಿ ಜೀವನ ನಡೆಸಲು ಸಾಮೂಹಿಕಗಳು ಹೆಚ್ಚಾಗಿ ನಡೆಯಬೇಕೆಂದರು. ಇದೇ ಸಂದರ್ಭದಲ್ಲಿ ಅಂಬರಪ್ಪ ಕಲಬುರಗಿ, ಸುರೇಶ್ ಗೌಡ್ ಶಿವನಗೌಡ್, ಅಂದನಗೌಡ ಉಳ್ಳಾಗಡ್ಡಿ, ಈರಣ್ಣ ಹುಬ್ಬಳ್ಳಿ, ದೇವಪ್ಪ ವಾಲ್ಮೀಕಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಮೂರ್ತಿ ಇಟಗಿ, ಬಸವಲಿಂಗಪ್ಪ ಕೊತ್ತಲ್, ಅಂಬರೀಶ್ ಹುಬ್ಬಳ್ಳಿ, ಮಲ್ಲೇಶ್ ಗೌಡ್ ಪಾಟೀಲ್, ದಾನಪ್ಪ ಗೌಡ್ ತೋಂಡ್ಯಾಳ್, ಷಣ್ಮುಖಪ್ಪ ರಾಂಪುರ್, ಬಸವರಾಜ ಅಧಿಕಾರಿ ಇನ್ನೂ ಹಲವಾರು ಮುಖಂಡರು ಭಾಗಿಯಾಗಿದ್ದರು. Doddabasappa Hakari, news forty three India, Yelburga.
ತೃತೀಯ ದಿನದಂದು ಜಾತ್ರಾ ಮಹೋತ್ಸವದ ಸಾಮೂಹಿಕ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇವತ್ತು ಬಡವರಿಗೆ ಬಹಳ ಅನುಕೂಲವಾದ ಸಾಮೂಹಿಕವನ್ನ ಜಾತ್ರಾ ಮಹೋತ್ಸವ ನಡೆಸೋದು ಬಹಳ ಸಂತೋಷ ವಿಷಯ. ಯಾಕಂದ್ರೆ ಇವತ್ತು ಎಷ್ಟೋ ಜನ ಬಡವರಿದ್ರು ಮತ್ತೆ ಎಲ್ಲ ಅನುಕೂಲ ಇದ್ರು ಮಾಡ್ಕೊಂಡು ಬಹಳ ತೊಂದರೆ ಇರ್ತಾವ. ಆದ್ರೆ ಇಲ್ಲೆಲ್ಲಾ ಸಾಮೂಹಿಕವಾದ ಎಲ್ಲಾ ಜನರು, ಇಡೀ ಊರ್ ಜನರ ನಿಂತು ಅಕ್ಷತೆ ಹಾಕ್ತಾರ. ಅಂತ ವಿಶೇಷ ಸಂದರ್ಭ ಯಾರಿಗೂ ಸಿಗಲ್ಲ. ಈ ಸಂದರ್ಭದಲ್ಲಿ ಎಲ್ಲರಿಗೆ ಅಕ್ಷತಾರೋಪಣೆ ಆಗಿ ಬಹಳ ಸಂತೋಷ ವಿಷಯ. ಎಲ್ಲರೂ ಸದ್ಬುದ್ಧಿ ಸದ್ಗುಣದಿಂದ ನಡೆಯಿರಿ ಮತ್ತು ಒಳ್ಳೆ ಒಂದೇ ಎರಡೇ ಮಕ್ಕಳು ನಡೆಯುವಂತ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಮಾತುಗಳನ್ನು ಮುಗಿಸಿ.